ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಒಬ್ಬ ಕಾರ್ಯಕರ್ತನಿಗೆ ಅತ್ಯಂತ ಹೆಮ್ಮೆಯ, ಸಂಭ್ರಮದ ಮತ್ತು ಸಂತೋಷದ ಕ್ಷಣ ಇದು. ನಾನು ಈ ಸಂದರ್ಭದಲ್ಲಿ ಇದು ನನಗೆ ಖುಷಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದು ನಾಟಕ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಿಗೆ ಒಂದು ವಿಶೇಷವಾದ ಚುನಾವಣೆ. ಇಂಥ ವಿಶೇಷವಾದ ಕಾಲಘಟ್ಟದಲ್ಲಿ ಇಡೀ ಜನಮಾನಸ ನರೇಂದ್ರ ಮೋದಿ ಅವರನ್ನು ಒಪ್ಪಿಕೊಂಡಿರುವಂತಹ ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕನ್ನುವಂಥದ್ದು ಜನಮಾನಸದ ಸಂಕಲ್ಪ. ಅಂತ ಸಂಕಲ್ಪದ ಈ ಒಂದು ವಿಶೇಷವಾದ ಕಾಲಘಟ್ಟದಲ್ಲಿ ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಪ್ರತಿಷ್ಠಿತವಾದಂತಹ ಲೋಕಸಭಾ ಕ್ಷೇತ್ರ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನನಗೆ ಅವಕಾಶ ಸಿಕ್ಕಿರೋದು, ಪಾರ್ಟಿಯ ಹಿರಿಯರು ಈ ಜವಾಬ್ದಾರಿಯನ್ನು ನನ್ನ ಮೇಲೆ ಹೊರಿಸಿರೋದು ಒಬ್ಬ ಕಾರ್ಯಕರ್ತನಾಗಿ ಅತ್ಯಂತ ಹೆಮ್ಮೆಯ ಕ್ಷ- ಈ ಸಂದರ್ಭದಲ್ಲಿ ಮೊತ್ತ ಮೊದಲಿಗೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತನಿಗೆ, ಬೂತ್ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗಿನ ಎಲ್ಲ ಕಾರ್ಯಕರ್ತರಿಗೆ ವಿಶೇಷವಾಗಿ ನಿಮಗೆ ಸದಾ ನಾನು ಚಿರಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಮೊತ್ತ ಮೊದಲಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೊಂದು ವಿಚಾರದ ಆಧಾರದಲ್ಲಿ ಕೆಲಸ ಮಾಡ್ತಿರುವಂತವ್ರು. ಭಾರತೀಯ ಜನತಾ ಪಾರ್ಟಿ ಆ ವಿಚಾರದ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂತಹ ಒಂದು ಸಂಘಟನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ವಿಚಾರದ ಆಧಾರದಲ್ಲಿ ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡ್ತಿರುವಂತಹ ಸಂಘ ಪರಿವಾರದ ಎಲ್ಲ ಸಂಘಟನೆಯ ಕಾರ್ಯಕರ್ತರಿಗೂ ನಾನು ಈ ಸಂದರ್ಭದಲ್ಲಿ ಚಿರಋಣಿಯಾಗಿರ್ತೇನೆ. ನಿಮ್ಮ ಒಂದಷ್ಟು ರೀತಿಯಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಮೊತ್ತ ಮೊದಲಿಗೆ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನನ್ನ ಪಾರ್ಟಿಯ ನಾಯಕರಾದಂತ, ಜನರ ಪ್ರೀತಿಯ ನಾಯಕ, ಕಾರ್ಯಕರ್ತರ ಪ್ರೀತಿಯ ನಾಯಕ, ಇಡೀ ವಿಶ್ವ ಒಪ್ಪಿಕೊಂಡಿರುವ ನಾಯಕರಾಗಿರುವಂತಹ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಈ ದೇಶದ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಜಗತ್ ಪ್ರಕಾಶ್ ನಡ್ಡಾ ಅವರಿಗೆ, ಈ ರಾಜ್ಯದ ಮೇರು ನಾಯಕ, ಈ ರಾಜ್ಯದ ಜನರು ಒಪ್ಪಿಕೊಂಡಿರುವಂತಹ ನಾಯಕ, ನಮ್ಮೆಲ್ಲರ ಮಾರ್ಗದರ್ಶಕರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ, ಈ ರಾಜ್ಯದ ಅಧ್ಯಕ್ಷರಾಗಿರುವಂತಹ ಶ್ರೀ ಬಿ ವೈ ವಿಜಯೇಂದ್ರ ಅವರಿಗೆ, ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀ ಬಿ ಎಲ್ ಸಂತೋಷ್ ಅವರಿಗೆ, ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳಿಗೆ, ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಸತೀಶ್ ಕುಂಪಲ ಅವರಿಗೆ, ನಮ್ಮೆಲ್ಲರ ನಾಯಕರು, ನಮ್ಮ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರಿಗೆ, ಈ ಜಿಲ್ಲೆಯ ಶಾಸಕರುಗಳಿಗೆ, ಈ ಜಿಲ್ಲೆಯ ಎಲ್ಲ ಹಂತದ ಜನಪ್ರತಿನಿಧಿಗಳಿಗೆ, ಈ ಜಿಲ್ಲೆಯಲ್ಲಿ ಪಾರ್ಟಿಯನ್ನ ಸಂಘಟನಾತ್ಮಕವಾಗಿ ಗಟ್ಟಿಗೊಳಿಸ್ತಾ ಇರುವಂತಹ ಮಂಡಲ ಅಧ್ಯಕ್ಷರುಗಳಿಗೆ, ಮಂಡಲದ ಪದಾಧಿಕಾರಿಗಳಿಗೆ, ಜಿಲ್ಲೆಯ ಪದಾಧಿಕಾರಿಗಳಿಗೆ, ಬೂತ್ ಅಧ್ಯರ್ಥ ನಿರಂತರವಾಗಿ ಪ್ರತಿಯೊಂದು ಸಂದರ್ಭದಲ್ಲೂ ಈ ಜಿಲ್ಲೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಂತ ಕಾರ್ಯಕರ್ತನಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನನಗೆ ಅಭ್ಯರ್ಥಿತನ ಘೋಷಣೆ ಆದ ನಂತರ ಪ್ರತಿ ದಿವಸ ಬರ್ತಾ ಇರುವಂತಹ ಫೋನ್ ಕಾಲ್ಗಳು, ಬರ್ತಾ ಇರುವಂತಹ ಶುಭಾಶಯದ ಕರೆಗಳು, ಶುಭಾಶಯದ ಮೆಸೇಜ್ಗಳು, ನನ್ನ ಜವಾಬ್ದಾರಿಯನ್ನು ನೆನಪಿಸುವ ನೆನಪಿಸುವಂತಹ ಹಿರಿಯರ ಕರೆಗಳು, ನಾನು ಹೋದಲ್ಲಿ ಬಂದಲ್ಲಿ ಹಾಕ್ತಾ ಇರುವಂತಹ ಶಾಲುಗಳು, ಮಾಲೆಗಳು, ತೋರಿಸ್ತಾ ಇರುವಂತಹ ಜನರ ಪ್ರೀತಿ, ಇದು ಯಾವುದು ನನಗಲ್ಲ ಅನ್ನುವಂಥ ಸ್ಪಷ್ಟವಾದ ಅರಿವು ನನಗಿದೆ. ಇದು ನನ್ನ ಸಂಘಟನೆಯ ಮೇಲೆ ತೋರಿಸ್ತಾ ಇರುವಂತಹ ಪ್ರೀತಿ, ನಮ್ಮ ಕಾರ್ಯಕರ್ತರ ಮೇಲೆ ತೋರಿಸ್ತಾ ಇರುವಂತಹ ಪ್ರೀತಿ, ನಮ್ಮ ವಿಚಾರಕ್ಕೆ ಜನ ಕೊಟ್ಟಿರುವಂತಹ ಮನ್ನಣೆ, ನಮ್ಮ ಹೆಮ್ಮೆಯ ನಾಯಕ ನರೇಂದ್ರ ಮೋದಿ ಮೇಲೆ ತೋರಿಸ್ತಾ ಇರುವಂತಹ ಪ್ರೀತಿ ಅನ್ನುವಂಥ ಸ್ಪಷ್ಟವಾದ ಅರಿವು ನನಗಿರ್ತದೆ ಮತ್ತು ಸದಾ ನನ್ನ ನನ್ನಲ್ಲಿ ಇರ್ತದೆ ಅನ್ನುವಂಥ ಒಂದು ಜವಾಬ್ದಾರಿಯುತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಪಾರ್ಟಿಯನ್ನು ಇವತ್ತು ಜನ ಒಪ್ಪಿದ್ದಾರೆ. ನಮ್ಮ ಪಾರ್ಟಿಯನ್ನು ಸಮಾಜದ ಎಲ್ಲ ವರ್ಗದ ಜನರು ಇವತ್ತು ಒಪ್ಪಿಕೊಂಡಿದ್ದಾರೆ. ಮಹಿಳೆಯರು ಒಪ್ಪಿಕೊಂಡಿದ್ದಾರೆ, ಯುವಕರು ಒಪ್ಪಿಕೊಂಡಿದ್ದಾರೆ, ಬಡವರು ಒಪ್ಪಿಕೊಂಡಿದ್ದಾರೆ, ರೈತರು ಒಪ್ಪಿಕೊಂಡಿದ್ದಾರೆ. ಈ ಚುನಾವಣೆ ದೇಶಭಕ್ತರ ಮತ್ತು ದೇಶ ವಿರೋಧಿಗಳ ಮಧ್ಯೆ ನಡೆಯುತ್ತಿರುವಂತಹ ಚುನಾವಣೆ. ಈ ದುಷ್ ಈ ಚುನಾವಣೆ ಈ ರಾಷ್ಟ್ರವನ್ನ ಅಖಂಡವಾಗಿ, ಸಮೃದ್ಧವಾಗಿ, ಈ ರಾಷ್ಟ್ರ ಇಡೀ ವಿಶ್ವದಲ್ಲಿ ಪರಮ ವೈಭವದ ಸ್ಥಿತಿಗೆ ಹೋಗಬೇಕು ಅನ್ನುವಂಥ ಯೋಚನೆ ಮಾಡ್ತಿರುವಂತಹ ವ್ಯಕ್ತಿಗಳ ಮಧ್ಯೆ ಮತ್ತು ಈ ದೇಶವನ್ನ ಯಾವುದಾದ್ರೂ ರೀತಿ ರೀತಿಯಲ್ಲಿ ಆಡಳಿತ ಮಾಡೋಣ, ಈ ದೇಶವನ್ನ ತುಂಡು ಮಾಡಿ ಆದ್ರೂ ಸರಿ, ಈ ದೇಶವನ್ನ ಎರಡು ಮಾಡಿ ಆದ್ರೂ ಸರಿ, ಈ ದೇಶವನ್ನ ಹತ್ತು ತುಂಡು ಮಾಡಿ ಆದ್ರೂ ಸರಿ ಅನ್ನುವಂಥ ಮಾನಸಿಕತೆ ಅವರ ಮಧ್ಯೆ ನಡೆಯುತ್ತಿರುವಂತಹ ಚುನಾವಣೆ ಇದು. ಅತ್ಯಂತ ಸ್ಪಷ್ಟವಾಗಿ ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಬೇಕು. ಈ ಚುನಾವಣೆ ಸಾಧಾರಣವಾದ ಚುನಾವಣೆ ಅಲ್ಲ. ಈ ಚುನಾವಣೆ ಯಾರನ್ನೋ ಒಬ್ಬನನ್ನ ಎಂ ಪಿ ಮಾಡ್ಲಿಕ್ಕಿರುವಂತಹ ಚುನಾವಣೆ, ಯಾರನ್ನೋ ಯಾವುದೋ ಒಂದು ಸರ್ಕಾರ ತರ್ಲಿಕ್ಕಿರುವಂತಹ ಮಧ್ಯೆ ನಡೆಯುವಂತಹ ಚುನಾವಣೆ ಅಲ್ಲ. ಈ ಚುನಾವಣೆ ರಾಷ್ಟ್ರೀಯತೆಯ ಆಧಾರದಲ್ಲಿ ಬದುಕಬೇಕಾ, ಹಿಂದುತ್ವದ ಆಧಾರದಲ್ಲಿ ಬದುಕಬೇಕಾ, ಅಥವಾ ನಮ್ಮ ಸ್ವಾರ್ಥಕ್ಕೋಸ್ಕರ, ಕುಟುಂಬಕ್ಕೋಸ್ಕರ, ನಮ್ಮ ಕುಟುಂಬದ ಸ್ವಾರ್ಥಕ್ಕೋಸ್ಕರ, ಅಥವಾ ಅಧಿಕಾರ ಬರಲಿಕ್ಕೆ ಏನಾದರೂ ಮಾಡಿ ಯಾವುದೇ ಗ್ಯಾರಂಟಿಯನ್ನಾದ್ರೂ ಕೊಟ್ಟು ಚುನಾವಣೆ ಮಾಡುವುದಾ ಅನ್ನುವಂಥ ಮಧ್ಯೆ ಇರುವಂತಹ ಒಂದು ಪ್ರಶ್ನೆಯ ಚುನಾವಣೆ, ಅಂತ ಒಂದು ನಿರ್ಣಾಯಕವಾದ ಚುನಾವಣೆ ಇದು. ಬಂಧುಗಳೇ, ನರೇಂದ್ರ ಮೋದಿ ಅವರು ಹತ್ತು ವರ್ಷ ಈ ದೇಶದ ಆಡಳಿತವನ್ನು ಮಾಡಿದ ಸಂದರ್ಭದಲ್ಲಿ ಈ ದೇಶದಲ್ಲಿ ಕೆಲವೊಂದು ವಿಷಯಗಳು ಸರಿಯೇ ಆಗುವುದಿಲ್ಲ ಅನ್ನುವಂಥ ಒಂದು ಭ್ರಮೆಯಲ್ಲಿ ಅಥವಾ ಸರಿಯೇ ಆಗುವುದಿಲ್ಲ ಅನ್ನುವಂಥ ಯೋಚನೆಯಲ್ಲಿ ಇದ್ದಂಥ ವ್ಯಕ್ತಿಗಳ ಮನಸ್ಸನ್ನು ಕೂಡ ಬದಲಾಯಿಸಿದ್ದಾರೆ. ಯಾರ ಕಡೆಗೆ ಸರ್ಕಾರ ಹೋಗುವುದೇ ಇಲ್ಲ ಅಂತ ಯೋಚನೆ ಮಾಡಿದ್ವಿ ನಾವು, ಅಂಥವರಿಗೂ ಸರ್ಕಾರವನ್ನ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸರ್ಕಾರದ ವ್ಯವಸ್ಥೆಯನ್ನ, ಸರ್ಕಾರದ ಯೋಜನೆಗಳನ್ನ ನೇರವಾಗಿ ಜನರಿಗೆ ತಲುಪಿಸುವಂತ ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ. ನಾವು ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಅನ್ನು ಮಾಡಲಿಲ್ಲ.
ಭಾರತೀಯ ಜನತಾ ಪಾರ್ಟಿ ಪ್ರಾರಂಭವಾಗಿದ್ರಿಂದ ಇವತ್ತಿನವರೆಗೆ ನಮ್ಮ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಅನ್ನು ಮಾಡದೆ ಇವತ್ತಿನವರೆಗೆ ಆ ವಿಚಾರಕ್ಕೆ ಬದ್ಧರಾಗಿದ್ದುಕೊಂಡು ಜನ ಜನಮಾನಸದ ಅಭ್ಯುದಯಕ್ಕಾಗಿ ಕೆಲಸ ಮಾಡಿದಂತಹ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಈ ಮಣ್ಣಿಗೆ ಗೌರವ ಕೊಟ್ಟಂತ ಸರ್ಕಾರ. ಭಾರತೀಯ ಜನತಾ ಪಾರ್ಟಿ ಮಣ್ಣಿನ ಆಧಾರದಲ್ಲಿ ಈ ರಾಷ್ಟ್ರದ ರಾಷ್ಟ್ರವನ್ನ ಕಟ್ಟಬೇಕು. ಈ ಮಣ್ಣಿನ ಸತ್ವದ ಆಧಾರದಲ್ಲಿ, ಹಿಂದುತ್ವದ ಆಧಾರದಲ್ಲಿ ರಾಷ್ಟ್ರವನ್ನ ಕಟ್ಟಬೇಕು. ಹಿಂದೂ ಜೀವನ ಪದ್ಧತಿ ಇಡೀ ವಿಶ್ವಕ್ಕೆ ಶಾಂತಿ ಸಹಬಾಳ್ವೆಯನ್ನು ಕೊಡಬಲ್ಲದು ಅನ್ನುವಂಥ ನಂಬಿಕೆಯನ್ನು ಇಟ್ಕೊಂಡಂತ ಕಾರ್ಯಕರ್ತರು ಒಟ್ಟು ಸೇರಿ ಕಟ್ಟಿದಂತ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಅಂತ ಪಾರ್ಟಿ ಇವತ್ತು ಇಡೀ ಜನಮಾನಸ ಒಪ್ಪಿರುವಂತಹ ಸಂದರ್ಭದಲ್ಲಿ, ಜನ ಮನ್ನಣೆ ನೀಡ್ತಾ ಇರುವಂತಹ ಸಂದರ್ಭದಲ್ಲಿ, ಇಂಥ ಒಂದು ವಿಶೇಷವಾದ ಕಾಲಘಟ್ಟದಲ್ಲಿ ನಮ್ಮ ಪ್ರಧಾನಮಂತ್ರಿ ಇಟ್ಕೊಂಡಿರುವ ಸಂಕಲ್ಪ ಏನಿದೆಯಾ, ಈ ಬಾರಿ ನಾಲ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಪಡೆಯಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡಿರುವಂತಹ ಸಂದರ್ಭದಲ್ಲಿ ನಾವೊಂದು ವಿಶೇಷವಾದ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಪ್ರಧಾನಮಂತ್ರಿ ಬಂದು ಚುನಾವಣೆಯನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳನ್ನು ನಾವು ಪಡಿತೇವೆ ಅಂತ ಎಲ್ಲ ಕಡೆಯಲ್ಲಿ ನಾವು ಹೋಗಿ ಹೇಳಿದೆವು. ನಮಗೆ ಹೆಚ್ಚು ಜನರಿಗೆ ಸಂಶಯ ಆಗಾಯಿತು. ಭಾರತೀಯ ಜನತಾ ಪಾರ್ಟಿ ನೂರ ಎಂಬತ್ತನ್ನ ಯಾವತ್ತೂ ನೂರ ಎಂಬತ್ತಕ್ಕಿಂತ ಜಾಸ್ತಿ ಸ್ಥಾನಗಳನ್ನು ಪಡೆದಿರಲಿಲ್ಲ. ಇನ್ನೂರ ಎಪ್ಪತ್ತೆರಡು ಸಾಧ್ಯವಾ ಅನ್ನುವಂಥ ಪ್ರಶ್ನೆ ಇತ್ತು. ದಕ್ಷಿಣ ಭಾರತದಲ್ಲಿಲ್ಲ, ಪೂರ್ವದಲ್ಲಿಲ್ಲ, ಈ ರೀತಿಯ ಮಾತುಗಳೆಲ್ಲ ಪತ್ರಿಕೆಯವರು ಹೇಳಿದ್ರು, ಪೊಲಿಟಿಕಲ್ ಪಂಡಿತ್ಗಳು ಹೇಳಿದ್ರು. ಆದ್ರೆ ಒಟ್ಟಾಗಿ ಒಂದಾಗಿ ಸಂಕಲ್ಪ ಮಾಡಿದ್ರೆ, ಕಾರ್ಯಕರ್ತರ ಮೇಲೆ ನಂಬಿಕೆ ಇಟ್ರೆ, ಜನರ ಮೇಲೆ ನಂಬಿಕೆ ಇಟ್ರೆ, ಧರ್ಮದ ಹಾದಿಯಲ್ಲಿ ನಡೆದ್ರೆ, ನಮ್ಮ ವಿಚಾರದಲ್ಲಿ ಸ್ಪಷ್ಟತೆ ಇದ್ರೆ ಜನ ನಮಗೆ ಬೆಂಬಲ ಕೊಡ್ತಾರೆ ಅನ್ನೋದಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಒಂದು ನಿದರ್ಶನ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ಒಪ್ಪಿರುವುದು ಜನಮಾನಸದ ಮಧ್ಯೆ ಅವರು ಹೋಗಿರುವ ಕಾರಣಕ್ಕೆ, ಧರ್ಮದ ಹಾದಿಯಲ್ಲಿ ನಡೆದಿರುವ ಕಾರಣಕ್ಕೆ, ವಿಚಾರದ ಬಗೆಗಿನ ಅವರ ಸ್ಪಷ್ಟತೆಯ ಕಾರಣಕ್ಕೆ, ವಿಚಾರದ ಬಗೆಗಿನ ಅವರ ಬದ್ಧತೆಯ ಕಾರಣಕ್ಕೆ, ಜನರ ನೋವನ್ನ ಅಳಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಮಾಡಿರುವ ಕಾರಣಕ್ಕೆ ಇವತ್ತು ಜನ ನರೇಂದ್ರ ಮೋದಿಯನ್ನು ಒಪ್ಪಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಬಂದ ಸಂದರ್ಭದಲ್ಲೂ ನಾವು ಮುನ್ನೂರನ್ನು ಕ್ರಾಸ್ ಮಾಡ್ತೇವೆ ಅಂತ ಹೇಳುವಾಗ ಸಂದರ್ಭದಲ್ಲಿ ಸಾಧ್ಯವ ಟೂ ಸೆವೆಂಟಿ ಟೂ ಮ್ಯಾಕ್ಸಿಮಮ್ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲಿ ಜಾಸ್ತಿ ಬರಬಹುದು? ರಾಜಸ್ಥಾನದಲ್ಲಿ ಪೂರ್ತಿಯಾಗಿದೆ, ಗುಜರಾತ್ನಲ್ಲಿ ಜಾಸ್ತಿ ಆಗಿದೆ, ಯು ಪಿಯಲ್ಲಿ ಎಪ್ಪತ್ತೆರಡು ಬಂದಿದೆ, ಮಧ್ಯಪ್ರದೇಶದಲ್ಲಿ ಅಷ್ಟು ಬಂದಿದೆ. ಎಲ್ಲ ಮಾತುಗಳನ್ನ ಜನ ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮುನ್ನೂರ ಮೂರು ಸ್ಥಾನಗಳನ್ನ ನಾವು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪಡೆದಿದ್ದೇವೆ. ಈ ಬಾರಿ ನಾವು ಹೇಳ್ತಾ ಇದ್ದೇವೆ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥದ್ದು ಆತ್ಮವಿಶ್ವಾಸದ ಮಾತು, ಇದು ಅಹಂಕಾರದ ಮಾತಲ್ಲ, ಆತ್ಮವಿಶ್ವಾಸದ ಮಾತು. ಜನರ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡಿರುವ ಪಾರ್ಟಿ ಇವತ್ತು ಭಾರತೀಯ ಜನತಾ ಪಾರ್ಟಿ. ಜನರ ನಾಡಿಮಿಡಿತವನ್ನು ಅರ್ಥ ಮಾಡಿಕೊಂಡಿರುವ ನಾಯಕ ನರೇಂದ್ರ ಮೋದಿ ಅವರು. ಅವರು ಹೇಳ್ತಾ ಇರುವಂತ ನಾಲ್ನೂರು ಪಾರ್ ಅನ್ನುವಂತ ಏನು ಮಾತನ್ನು ಅವರು ಹೇಳಿದಾರ, ಇದು ಕಾರ್ಯಕರ್ತರ ಮೇಲೆ ವಿಶ್ವಾಸ ಇಟ್ಟು ಹೇಳಿರುವ ಮಾತು, ಜನರ ಮೇಲೆ ವಿಶ್ವಾಸ ಇಟ್ಟು ಹೇಳಿರುವ ಮಾತು, ಈ ಮಣ್ಣಿನ ಮೇಲೆ ಪ್ರೀತಿ ಇಟ್ಕೊಂಡು ಹೇಳಿರುವ ಮಾತು, ಈ ನಮ್ಮ ವಿಚಾರದ ಮೇಲೆ ಗೌರವ ಇಟ್ಟು ಹೇಳಿಕೊಂಡಿರುವ ಮಾತು. ಹಾಗಾಗಿ ಯಾವುದೇ ಸಂಶಯ ಯಾವುದೇ ಕಾರ್ಯಕರ್ತನಿಗೆ ಬೇಡ.
ಈ ಬಾರಿ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಆಗುವುದೇ, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವುದೇ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾದ ಒಂದು ಸಂದೇಶ. ಅತ್ಯಂತ ಸ್ಪಷ್ಟವಾದ ಸಂದೇಶವನ್ನು ನಾವು ಮನೆ ಮನೆಗೆ ತೆಗೆದುಕೊಂಡು ಹೋಗಬೇಕಾದ ಅನಿವಾರ್ಯತೆ ಮತ್ತು ಅವಶ್ಯಕತೆ ಎರಡೂ ಇದೆ. ಬಂಧುಗಳೇ, ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರುವ ಸಾಧನೆಗಳನ್ನು ನಾವು ಮಾತನಾಡಲಿಕ್ಕೆ ಹೋದ್ರೆ ಗಂಟೆಗಟ್ಟಲೆ ಬೇಕಾದ ಗಂಟೆಗಟ್ಟಲೆ ಬೇಕು. ಒಂದು ಕಾಲದಲ್ಲಿ ಸಹಜವಾಗಿ ಆಗ್ತಾ ಇದ್ದಂತ ಚಟುವಟಿಕೆ, ಯಾವ ಸಬ್ಸಿಡಿಗಳು ಜನರಿಗೆ ಒಂದು ರೂಪಾಯಿಯಲ್ಲಿಂದ ಕಳಿಸಿದ್ರೆ ಎಂಬತ್ತೈದು ಪೈಸೆ ಮಧ್ಯದಲ್ಲಿ ಪೋಲಾಗಿ ಹದಿನೈದು ಪೈಸೆ ನಿನಗೆ ತಲುಪ್ತದೆ ಅನ್ನುವಂಥ ಮಾತನ್ನ ಆ ಸಂದರ್ಭದ ಪ್ರಧಾನಮಂತ್ರಿ ಹೇಳಿದ್ದ ಮಾತು ಇವತ್ತು ನೇರವಾಗಿ ಜನರ ಅಕೌಂಟ್ಗಳಿಗೆ ಸಬ್ಸಿಡಿಗಳು ತಲುಪ್ತಾ ಇದೆ. ಪ್ರತಿಯೊಂದು ಯೋಜನೆಯ ಹಣ ಜನರಿಗೆ ತಲುಪ್ತಾ ಇದೆ. ಲಾಭಾರ್ಥಿಗಳು ಯಾರಿದ್ದಾರೆ, ಎಷ್ಟೋ ನಮ್ಮ ಕಾರ್ಯಕರ್ತರಿಗೆ ಸರ್ಕಾರದ ಬೆನಿಫಿಷರೀಸ್ ಯಾರಂತ ಗೊತ್ತಿರದನ್ನುವಂಥ ಪರಿಸ್ಥಿತಿ ಇದೆ. ಪ್ರತಿಯೊಂದು ಜನರನ್ನು ನಾವು ತಲುಪ್ತಾ ಇದ್ದೇವೆ. ನಾವು ಯಾವುದೇ ಭೇದವನ್ನು ಮಾಡ್ತಾ ಇದ್ದಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅಂತ ಏನು ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರ, ಆ ಮಾತಿಗೆ ಅಕ್ಷರಶಃ ನಿಜವಾಗಿ ನಮ್ಮ ಯೋಜನೆಗಳನ್ನ ಪ್ರಧಾನಮಂತ್ರಿಗಳು ರೂಪಿಸಿದ್ದಾರೆ ಮತ್ತು ಅದರ ಅನುಷ್ಠಾನವನ್ನ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಬಂಧುಗಳೇ, ನಾವು ಮನೆ ಮನೆಗೆ ಹೋಗಬೇಕಾದಂತಹ ಅವಶ್ಯಕತೆ ಇದೆ. ಪ್ರತಿ ಮನೆಯನ್ನ ತಲುಪಬೇಕಾದ ಅವಶ್ಯಕತೆ ಇದೆ. ಪ್ರತಿ ಮತದಾರರನ್ನ ತಲುಪಬೇಕಾದ ಅವಶ್ಯಕತೆ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಂದೇಶವನ್ನು ತಲುಪಿಸಬೇಕಾದ ಅವಶ್ಯಕತೆ ಇದೆ. ಅವರ ಯೋಜನೆಯ ಬಗ್ಗೆ ಜನರ ಜೊತೆ ಮಾತುಕತೆ ಮಾಡುವಂತ ಅವಶ್ಯಕತೆ ಇದೆ. ಆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮೇಲೆ ಏನು ಜನಮನ್ನಣೆ ಇದೆಯಾ, ಜನಾಭಿಪ್ರಾಯ ಇದೆಯಾ, ಅವರ ಪಾಪ್ಯುಲಾರಿಟಿ ಏನಿದೆಯಾ, ಅದನ್ನ ಮತವಾಗಿ ಪರಿವರ್ತನೆ ಮಾಡುವಂತ ಒಂದು ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ವಿಚಾರದ ತುಂಬಾ ಹತ್ತಿರವಾದಂತ ಎರಡು ಸಂಗತಿ ಆರ್ಟಿಕಲ್ ತ್ರೀ ಸೆವೆಂಟಿ ಮತ್ತು ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಸ್ಥಾಪನೆಯಾದಂತಹ ರಾಮ ಮಂದಿರ. ನಮಗೆ ಎಷ್ಟೋ ಸಲ ನಮಗೆ ಕಾರ್ಯಕರ್ತರಿಗೆ ಸಂಶಯ ಇತ್ತು, ಇದಿಷ್ಟು ಬೇಗ ಆಗಬಹುದು ಅನ್ನುವಂಥ ಸಂಶಯ ನಮಗೆ ಇತ್ತು. ಆದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಯ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲೇಬೇಕು. ನಾನೊಬ್ಬ ಸೈನಿಕನಾಗಿ ಈ ದೇಶದ ಕಾಶ್ಮೀರದಲ್ಲೂ ಕೆಲಸ ಮಾಡಿದ್ದೇನೆ, ಪೂರ್ವೋತ್ತರ ಭಾಗಗಳಲ್ಲೂ ಕೆಲಸ ಮಾಡಿದ್ದೇನೆ. ಕಳೆದ ಎಪ್ಪತ್ತು ಎಪ್ಪತ್ತೈದು ವರ್ಷದಲ್ಲಿ ಈ ದೇಶದಲ್ಲಿ ಯಾವ ರೀತಿಯ ಮಾನಸಿಕತೆಯನ್ನ ಈ ಕಾಂಗ್ರೆಸ್ ಪಾರ್ಟಿಯವರು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಬಿಟ್ರೆ ಇಡೀ ದೇಶದಲ್ಲಿ ದಂಗೆ ಎದ್ದು ಬಿಡ್ತದ, ಹಿಂದೂ ಮುಸಲ್ಮಾನರ ಮಧ್ಯೆ ಗಲಭೆ ಎದ್ದು ಬಿಡ್ತದ ಅನ್ನುವಂಥ ಒಂದು ಮಾನಸಿಕತೆಯನ್ನು ನಿರ್ಮಾಣ ಮಾಡಿದ್ರು. ಆ ಕಾಶ್ಮೀರಿ ಮುಸಲ್ಮಾನನ ಮನೆ ತಲೆಯಲ್ಲಿ ಏನೂ ಇರಲಿಲ್ಲ. ನಾನು ಅವರೊಟ್ಟಿಗೆ ಸಂವಾದಗಳನ್ನು ಮಾಡಿದ್ದೇನೆ, ಮಾತುಕತೆಯನ್ನು ಮಾಡಿದ್ದೇನೆ. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯುವ ಮೊದಲು ಮಾಡಿದ್ದೇನೆ, ಈಗಲೂ ಮಾಡಿದ್ದೇನೆ. ಹಾಗಾಗಿ ಅವರ ಮನೆ ತಲೆಯಲ್ಲಿ ಯಾವುದೇ ಸಂಶಯ ಇರಲಿಲ್ಲ, ಜನರ ಸಮಸ್ಯೆ ತಲೆಯಲ್ಲಿ ಸಂಶಯ ಇರಲಿಲ್ಲ. ಅಡಿ ಇಡೀ ರಾಷ್ಟ್ರದಲ್ಲಿ ಒಂದು ಆ ರೀತಿಯ ಮಾನಸಿಕತೆಯ ಒಂದಷ್ಟು ವ್ಯಕ್ತಿಗಳನ್ನ ನಿರ್ಮಾಣ ಮಾಡಿ ಆರ್ಟಿಕಲ್ ತ್ರೀ ಸೆವೆಂಟಿ ಅನ್ನುವಂಥದ್ದು ಏನೋ ಒಂದು ಭಾರಿ ದೊಡ್ಡ ಭೂತ ಅನ್ನುವ ರೀತಿಯಲ್ಲಿ ನಿರ್ಮಾಣ ಮಾಡಿದ್ರು.
ಆದ್ರೆ ನಮ್ಮ ಸರ್ಕಾರ ವಿಚಾರಕ್ಕೆ ಬದ್ಧವಾಗಿತ್ತು, ಯಾವುದೇ ಹೆದರಿಕೆಯನ್ನ ಮಾಡಲಿಲ್ಲ. ನಮ್ಮ ಕಾರ್ಯಕರ್ತರು ಕೊಟ್ಟ ಶಕ್ತಿಯ ಆಧಾರದಲ್ಲಿ, ನಮ್ಮ ಮತದಾರರು ನಮ್ಮ ಪಾರ್ಟಿಯ ಮೇಲೆ ಕೊಟ್ಟ ಶಕ್ತಿಯ ಆಧಾರದಲ್ಲಿ ನಾವು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಅತ್ಯಂತ ಸುಲಲಿತವಾಗಿ ಅದನ್ನ ತೊಡೆದು ಹಾಕಿ ಇವತ್ತು ಕಾಶ್ಮೀರದಲ್ಲಿ ಮತ್ತೊಮ್ಮೆ ಭಾರತೀಯತೆಯ ಭಾವನೆಯನ್ನ, ರಾಷ್ಟ್ರೀಯತೆಯ ಭಾವನೆಯನ್ನ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾದ ಯಾವುದಾದ್ರೂ ಒಂದು ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದ ಭಾರತೀಯ ಜನತಾ ಪಾರ್ಟಿ. ಅಂತ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಪ್ರಭು ಶ್ರೀರಾಮಚಂದ್ರನ ಮಂದಿರ, ಇಲ್ಲಿ ತುಂಬಾ ಜನರು ಆ ಹೋರಾಟದಲ್ಲಿ ಹೋದವರು ಇರಬಹುದು, ಕರಸೇವೆಯನ್ನ ಮಾಡಿರುವವರು ಇರಬಹುದು, ಅಯೋಧ್ಯೆಗೆ ಹೋದವರು ಇರಬಹುದು, ಆ ಕಟ್ಟಡ ಕೆಳಗೆ ಬೀಳುವಾಗ ಅದನ್ನು ನೋಡಿ ಅದನ್ನ ಶಾಕ್ ಸಂತೋಷ ಪಟ್ಟವರು ಇರಬಹುದು. ತುಂಬಾ ಜನರು ಅವರು ಕೂಡ ಯೋಚನೆ ಮಾಡಿರ್ಬೋದು, ಇಷ್ಟು ಬೇಗ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠೆಯಲ್ಲಿ ಆಗ್ತದೆ ಅನ್ನುವಂಥ ಯೋಚನೆ ಅವರು ಕೂಡ ಮಾಡಿರ್ಬೋದು. ಆದ್ರೆ ನಮ್ಮ ಜೀವಮಾನದಲ್ಲಿ ಇದನ್ನು ನೋಡ್ಲಿಕ್ಕೆ ಅವಕಾಶ ಸಿಕ್ಕಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ದಿಟ್ಟ ನಾಯಕತ್ವ, ಪ್ರಧಾನಮಂತ್ರಿ ಅವರು ಯಾವ ಕನಸನ್ನು ಇಟ್ಕೊಳ್ತಾರ, ಯಾವ ಯೋಚನೆ ಇಟ್ಕೊಳ್ತಾರ, ಆ ಯೋಚನೆಯ ಅನುಷ್ಠಾನಕ್ಕಾಗಿ ಹಗಲಿರುಳು ಶ್ರಮಿಸುವ ಕಾರಣಕ್ಕೆ ಪ್ರಭು ಶ್ರೀರಾಮಚಂದ್ರನ ಆ ಪ್ರಾಣ ಪ್ರತಿಷ್ಠೆ ಅವನ ಜನ್ಮಭೂಮಿಯಲ್ಲಿ ಇವತ್ತಾಗಿದೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ನಮಗೇನು ಬೇಕು ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ. ಇದು ಹಿಂದುವಿನ ಒಂದು ಸ್ವಾಭಿಮಾನದ ಜಾಗೃತಿ. ಇದು ಪ್ರಭು ಶ್ರೀರಾಮಚಂದ್ರನ ಮಂದಿರ ಏನಿದೆಯಾ, ಇದು ಪ್ರತಿಯೋರ್ವ ಹಿಂದುವಿನ ಸ್ವಾಭಿಮಾನದ ಜಾಗೃತಿ, ಹಿಂದುತ್ವದ ಪ್ರತಿಷ್ಠಾಪನೆ ಈ ರಾಷ್ಟ್ರದಲ್ಲಿ. ಈ ದೇಶ ಅಮೃತ ಕಾಲದ ಕಡೆಗೆ ಹೋಗ್ತಾ ಇರುವಂತಹ ಈ ಒಂದು ವಿಶೇಷವಾದ ಕಾಲಘಟ್ಟದಲ್ಲಿ ನಮ್ಮ ಪ್ರಧಾನಮಂತ್ರಿ ಯಾವತ್ತೂ ಹೇಳ್ತಾರೆ, ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಅದು ಭಾರತದ ಅಮೃತ ಕಾಲ ಅಂತ. ಪ್ರಭು ಶ್ರೀರಾಮಚಂದ್ರನ ಮಂದಿರ ಭಾರತದ ಅಮೃತ ಕಾಲಕ್ಕೆ ಒಂದು ಶುಭ ಮುಹೂರ್ತವನ್ನಿಟ್ಟಂತ ಒಂದು ಕಾಲಘಟ್ಟ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಪ್ರಭು ಶ್ರೀರಾಮಚಂದ್ರನ ಪ್ರೇರಣೆಯಿಂದ, ಹಿಂದುತ್ವದ ಜಾಗೃತಿಯಿಂದ, ಈ ಹಿಂದುತ್ವದ ಅನುಭೂತಿಯಿಂದ ಮುಂದಿನ ಇಪ್ಪತ್ತೈದು ವರ್ಷಗಳ ಕಾಲ ಅದು ಭಾರತದ ಅಮೃತ ಕಾಲ, ಈ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಕಾಲ, ಹಿಂದೂ ಸಮಾಜವನ್ನ ಈ ಈ ರಾಷ್ಟ್ರದಲ್ಲಿ ಹಿಂದೂ ಜೀವನ ಪದ್ಧತಿಯನ್ನ ಇಡೀ ವಿಶ್ವಕ್ಕೆ ನಾವು ಹೆಮ್ಮೆಯಿಂದ ತೋರಿಸುವಂತ ಕಾಲ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಅತ್ಯಂತ ನಿರ್ಣಾಯಕವಾದ ಚುನಾವಣೆ. ಯಾಕಂದ್ರೆ ಈ ರಾಷ್ಟ್ರದಲ್ಲಿ ಈ ದೇಶವನ್ನ ಪ್ರೀತಿಸುವವರು, ಹಿಂದೂ ಸಮಾಜವನ್ನ ಪ್ರೀತಿಸುವವರು, ಹಿಂದುತ್ವವನ್ನು ನಂಬಿಕೊಂಡಿರುವ ಯಾವುದಾದ್ರೂ ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಅಂತ ಪಾರ್ಟಿಗೆ ಪಾರ್ಟಿಯ ಕಾರ್ಯಕರ್ತರಾದ ನಾವು ಮತದಾರರ ಮಧ್ಯೆ ಹೋಗಿ ಈ ವಿಷಯವನ್ನು ತಿಳಿಸುವಂತ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ, ಈ ಚುನಾವಣೆಯ ಮಹತ್ವವನ್ನು ತಿಳಿಸುವಂತ ಅವಶ್ಯಕತೆ ಇದೆ. ಅಂತ ಸಂದರ್ಭದಲ್ಲಿ ನನಗೆ ಈ ಅಭ್ಯರ್ಥಿತನ ಸಿಕ್ಕಿರುವುದು ನನ್ನ ಪೂರ್ವಜನ್ಮದ ಪುಣ್ಯ, ಈ ತುಳುನಾಡಿನ ದೈವ ದೇವರ ಆಶೀರ್ವಾದ, ನನ್ನ ಹೆತ್ತವರು ಮಾಡಿರುವಂತಹ ಪುಣ್ಯ, ಕಾರ್ಯಕರ್ತರು ನನ್ನ ಮೇಲೆ ತೋರಿರುವಂತಹ ಪ್ರೀತಿ, ವಿಶ್ವಾಸ, ಪ್ರಾರ್ಥನೆ, ಹಾರೈಕೆಯ ಕಾರಣ ಅಂತ ನಾನಂತೂ ಖಂಡಿತವಾಗಿ ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಒಂದು ಶ್ರೇಷ್ಠವಾದ ಜಿಲ್ಲೆ. ಇದು ತುಳುನಾಡು, ಇದು ದೈವ ದೇವರ ನಾಡು, ಇದು ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆ ಇರುವಂತಹ ಒಂದು ನಾಡು. ತುಂಬಾ ಜನ ಹೇಳ್ತಾರೆ Kerala is God's own country ಅಂತ. ನಾನು ಯಾವತ್ತೂ ಅವ್ರಿಗೆ ಹೇಳೋದಿದೆ, Kerala is God's own country ಅಂತ ಹೇಳಿರೋದು ಒಬ್ಬ I A S officer.
ಆದ್ರೆ ತುಳುನಾಡು ದೈವ ದೇವರ ಸಾನ್ನಿಧ್ಯ ಅಂತ ಹೇಳಿರುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯು ಈ ತುಳುನಾಡು ದೈವ ದೇವರ ಸಾನ್ನಿಧ್ಯ ಇದು, ದೈವ ದೇವರ ನಾಡು ಇದು, ಹೋದಲ್ಲಿ ಬಂದಲ್ಲಿ ದೈವ ದೇವರ ಆ ಸಾನ್ನಿಧ್ಯ ಇರುವಂತ ಯಾವುದಾದ್ರೂ ಒಂದು ಭೂಪ್ರದೇಶ ಇದ್ರೆ ಅದು ತುಳುನಾಡು. ಇದನ್ನ ಪರಶುರಾಮ ಸೃಷ್ಟಿ ಅಂತ ಕರಿತೇವೆ ನಾವು, ದೈವ ದೇವರ ನಾಡಂತ ಕರಿತೇವೆ ನಾವು. ಧಾರ್ಮಿಕವಾಗಿ ಅತ್ಯಂತ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಬದುಕ್ತಾ ಇರುವಂತ ಯಾವುದಾದ್ರೂ ಜನಜೀವನ ಇದ್ರೆ ಅದು ಈ ಹೆಮ್ಮೆಯ ತುಳುನಾಡಿನಲ್ಲಿ ಇರೋದು. ಒಂದು ಲಿಪಿ ಇರದ ಭಾಷೆಯಾದಂತಹ ತುಳು ಇವತ್ತು ಜನಮಾನಸದಲ್ಲಿ ಪಸರಿಸಿದ್ರೆ, ಹೋದಲ್ಲಿ ಬಂದಲ್ಲಿ ತುಳುವಿನ ಬಗ್ಗೆ ಗೌರವದಿಂದ ಪ್ರೀತಿಯಿಂದ ಬದುಕ್ತಾ ಇದ್ರೆ ಅದು ನಮ್ಮ ಸಾಂಸ್ಕೃತಿಕ ಶ್ರೀಮಂತಿಕೆ. ಅದು ಇವತ್ತು ಲಿಪಿಯನ್ನು ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ತುಳು ಭಾಷೆಗೆ ಕೊಡುವಂತ ಗೌರವವನ್ನು ನಾವು ಕೊಡ್ಲಿಕ್ಕಿದ್ದೇವೆ ಮುಂದಿನ ದಿವಸಗಳಲ್ಲಿ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಾನು ಸೈನ್ಯದಲ್ಲಿ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ದೇಶದ ಬೇರೆ ಬೇರೆ ಭೂಪ್ರದೇಶವನ್ನು ನೋಡುವಂತ ಅವಕಾಶ ನನಗೆ ಸಿಕ್ಕಿದೆ. ದೇಶದ ಬೇರೆ ಬೇರೆ ಜನಜೀವನದ ಜೊತೆ ಮಾತುಕತೆ ಮಾಡುವಂತ ಅವಕಾಶ ನನಗೆ ಸಿಕ್ಕಿದೆ. ಬೇರೆ ಬೇರೆ ದೇಶದ ಬೇರೆ ಬೇರೆ ಸಂಸ್ಕೃತಿಯನ್ನು ನೋಡುವಂತ ಅವಕಾಶ ನನಗೆ ಸಿಕ್ಕಿದೆ. ಆದ್ರೆ ಅತ್ಯಂತ ಹೆಮ್ಮೆಯಿಂದ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇಲ್ಲಿ ಹುಟ್ಟಿರುವ ಕಾರಣಕ್ಕೆ ಅಥವಾ ಇಲ್ಲಿ ಬೆಳೆದಿರುವ ಕಾರಣಕ್ಕೆ ಇದನ್ನು ಹೇಳ್ತಾ ಇಲ್ಲ. ಅತ್ಯಂತ ಶ್ರೀಮಂತ, ಸಾಂಸ್ಕೃತಿಕವಾಗಿ ಅತ್ಯಂತ ಶ್ರೀಮಂತಿಕೆ ಇರುವಂತ ಯಾವುದಾದ್ರೂ ಭೂಪ್ರದೇಶ ಇದ್ರೆ ಅದು ನಮ್ಮ ಹೆಮ್ಮೆಯ ತುಳುನಾಡು, ಅದು ನಮ್ಮ ಹೆಮ್ಮೆಯ ದಕ್ಷಿಣ ಕನ್ನಡ ಜಿಲ್ಲೆ. ಇಂಥ ಪ್ರದೇಶದಲ್ಲಿ ಹುಟ್ಟಿರುವಂಥದ್ದು ನಮ್ಮ ಪೂರ್ವಜನ್ಮದ ಪುಣ್ಯ. ಹಿಂದೂ ಸಮಾಜದಲ್ಲಿ ನಾವು ಪೂರ್ವಜನ್ಮ, ಪುನರ್ಜನ್ಮ ಈ ಎಲ್ಲ ವಿಷಯಗಳ ಮೇಲೆ ನಂಬಿಕೆ ಇಟ್ಟಂತವರು. ಈ ನಾಡಿನಲ್ಲಿ ಹುಟ್ಟಿರ್ಲಿಕ್ಕೆ ನಮ್ಮ ಪೂರ್ವಜನ್ಮದ ಪುಣ್ಯದ ಕಾರಣಕ್ಕೆ ನಾವಿಲ್ಲಿ ಹುಟ್ಟಿದ್ದೇವೆ. We are blessed people. ಭಗವಂತನ ಪೂರ್ಣ ಆಶೀರ್ವಾದ ಇರುವಂತ ಯಾವುದಾದ್ರೂ ಜನರಿದ್ರೆ ಅದು ದಕ್ಷಿಣ ಕನ್ನಡದ ಜನರು, ತುಳುನಾಡಿನ ಜನರು. ಇಂಥ ಒಂದು ಹೆಮ್ಮೆಯ ಪ್ರದೇಶವನ್ನ, ಇಂಥ ಒಂದು ವಿಶೇಷವಾದ ಪ್ರದೇಶವನ್ನ, ಇಂಥ ಒಂದು ಸಾಮರ್ಥ್ಯವಂತರಿರುವಂತಹ ಜನರನ್ನ ಪ್ರತಿನಿಧಿಸಲಿಕ್ಕೆ ಸಿಕ್ಕಿರುವಂಥದ್ದು ನನ್ನ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೆ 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 ಉಲ್ಲೇಖ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಜನರು ಸಾಧಾರಣವಾದ ಜನರಲ್ಲ. ಪ್ರತಿಕೂಲವಾದ ಪರಿಸ್ಥಿತಿಯಲ್ಲಿ, ವ್ಯವಸ್ಥೆಗಳು ಇಲ್ಲದಂತಹ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭದಲ್ಲಿ, ಕೃಷಿ ಮಾಡಲಿಕ್ಕೆ ಕಷ್ಟ ಅಂತ ಹೇಳಿಕೊಂಡು ದೇಶದ ಬೇರೆ ಬೇರೆ ಭಾಗಕ್ಕೆ ಹೋಗಿ ಉದ್ಯಮವನ್ನು ಸ್ಥಾಪನೆ ಮಾಡಿ, ಆ ಉದ್ಯಮದ ಮುಖಾಂತರ ಎಲ್ಲ ಜನರಿಗೂ ಉದ್ಯೋಗವನ್ನು ಕೊಟ್ಟು ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ಅಲ್ಲಿ ಅಲ್ಲಿಯವರಾಗಿದ್ದುಕೊಂಡು ಈ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿದ ಜನರು ದಕ್ಷಿಣ ಕನ್ನಡದ ಜನರು, ತುಳುನಾಡಿನ ಜನರು. ದಕ್ಷಿಣ ಕನ್ನಡದ ಜನರು ಶೈಕ್ಷಣಿಕವಾಗಿ ಬಾರು ಮುಂದುವರೆದಂತಹ ಜನರು. ಸರ್ಕಾರಿ ವ್ಯವಸ್ಥೆಯ ಕಾರಣಕ್ಕಲ್ಲ, ನಮ್ಮ ಕಾರಣಕ್ಕೆ, ನಮ್ಮ ಸ್ವಾಭಿಮಾನದ ಕಾರಣಕ್ಕೆ, ನಮ್ಮ ಆತ್ಮವಿಶ್ವಾಸದ ಕಾರಣಕ್ಕೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ಬಾರಿ ಮುಂದೆ ಬಂದಂಥವರು. ಉದ್ಯಮ ರಂಗದಲ್ಲಿ ನಾವು ಮಾಡಿರುವ ಸಾಧನೆಗಳೆಷ್ಟು.
ಯಾರಿಗೂ ಬ್ಯಾಂಕಿಂಗ್ ಕ್ಷೇತ್ರ ಗೊತ್ತಿಲ್ಲದಿದ್ದಂತಹ ಸಂದರ್ಭದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಾವು ದಾಪುಗಾಲನ್ನಿಟ್ಟು ಐದು ಬ್ಯಾಂಕ್ಗಳನ್ನು ನಿರ್ಮಾಣ ಮಾಡಿ ಅದನ್ನು ರಾಷ್ಟ್ರದ ಮಟ್ಟದಲ್ಲಿ ಹೆಸರುವಾಸಿ ಮಾಡಿ ಇಡೀ ರಾಷ್ಟ್ರಕ್ಕೆ ಉದ್ಯೋಗ ಕೊಟ್ಟಂತ ಜನ ಯಾರಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು. ಅಂತ ಸಾಮರ್ಥ್ಯವಂತರನ್ನ ಪ್ರತಿನಿಧಿಸುವಂತ ಅವಕಾಶ ನನ್ನ ಪುಣ್ಯ, ನನ್ನ ಇದೊಂದು ದೊಡ್ಡ ಜವಾಬ್ದಾರಿ ಅಂತ ನಾನಂತೂ ಅತ್ಯಂತ ಸ್ಪಷ್ಟವಾಗಿ ತಿಳಿದುಕೊಂಡಿದ್ದೇನೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ನಿಮಗೆ ಇಷ್ಟು ಮಾತ್ರ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಬದ್ಧತೆ ಸದಾ ಹಿಂದುತ್ವಕ್ಕೆ ಇರ್ತದೆ. ಅಭಿವೃದ್ಧಿಗೆ ನನ್ನ ಆದ್ಯತೆಯನ್ನು ಕೊಟ್ಟುಕೊಂಡು ಹಿಂದುತ್ವದ ಆಧಾರದಲ್ಲಿ ಈ ಜಿಲ್ಲೆಯಲ್ಲಿ ಸಂಘಟನೆ ಮತ್ತು ಅಭಿವೃದ್ಧಿಯನ್ನು ಎರಡನ್ನು ಒಂದಾಗಿ ಒಟ್ಟಾಗಿ ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನು ಪಡೆದುಕೊಂಡು, ನಮ್ಮ ಪಾರ್ಟಿಯ ಎಲ್ಲ ನಾಯಕರ ಮಾರ್ಗದರ್ಶನವನ್ನು ಪಡೆದುಕೊಂಡು, ಸಂಘ ಪರಿವಾರದ ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಂಡು ನಾವೆಲ್ಲ ಒಂದಾಗಿ ಒಟ್ಟಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ನಾನು ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಿಲ್ಲೆಯ ಸಾಮರ್ಥ್ಯ ಏನಿದೆಯಾ ಈ ಜಿಲ್ಲೆಯ ಸಾಮರ್ಥ್ಯ ಏನಿದೆ ಆ ಸಾಮರ್ಥ್ಯಕ್ಕೆ ಸೂಕ್ತವಾದ ವೇದಿಕೆಯನ್ನು ನಿರ್ಮಾಣ ಮಾಡುವಂತ ವ್ಯವಸ್ಥೆ, ಆ ಸಾಮರ್ಥ್ಯವಂತ ಜನರೇನಿದ್ದಾರೆ ಅವರಿಗೆ ಪೂರಕವಾದ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವಂತ ಒಂದು ಪ್ರಯತ್ನ, ಕಾರ್ಯಕರ್ತರ ಸಹಕಾರದೊಂದಿಗೆ, ನಮ್ಮ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ, ಈ ಜನರ ಭಾಗಿದಾರಿಕೆಯೊಂದಿಗೆ ಸರ್ಕಾರಿ ವ್ಯವಸ್ಥೆಯನ್ನು ಅದಕ್ಕೆ ಪೂರ್ಣವಾಗಿ ಉಪಯೋಗಿಸಿಕೊಂಡು ನಾನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ. ಈ ಜಿಲ್ಲೆಯ ಜನರ ಸಮಸ್ಯೆಯನ್ನ, ನಮ್ಮ ಕಾರ್ಯಕರ್ತರ ಸಮಸ್ಯೆಯನ್ನ, ನಮ್ಮ ಕಾರ್ಯಕರ್ತರಿಗೆ ಪ್ರಾಮಾಣಿಕವಾಗಿ ಧ್ವನಿಯಾಗುವಂತ ಕೆಲಸವನ್ನ ನಾನು ಮಾಡ್ತೇನೆ. ಈ ಜಿಲ್ಲೆಯ ಜನರ ಆಶೋತ್ತರಗಳೇನಿದೆಯಾ, ಈ ಜಿಲ್ಲೆಯ ಯುವ ಮನಸ್ಸುಗಳ ಆಶೋತ್ತರಗಳೇನಿದೆಯಾ, ಆಕಾಂಕ್ಷೆಗಳೇನಿದೆಯಾ, ಈ ಜಿಲ್ಲೆ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಅವರ ಕನಸುಗಳಿದೆಯಾ, ಅದನ್ನ ಅವರ ತಿಳಿದುಕೊಂಡು ಒಟ್ಟಾಗಿ ಅವರಿಂದ ಅಭಿಪ್ರಾಯವನ್ನು ಪಡೆದುಕೊಂಡು ಅದಕ್ಕೆ ಆದ್ಯತೆ ಪೂರ್ವಕವಾಗಿ ಆಗ್ರಹಪೂರ್ವಕವಾಗಿ ಎಲ್ಲೆಲ್ಲ ಹೇಳಬೇಕಾ ಅಲ್ಲೆಲ್ಲ ಆಗ್ರಹಪೂರ್ವಕವಾಗಿ ನಿಮ್ಮ ಧ್ವನಿಯಾಗಿ ಹೇಳ್ತೇನೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನನ್ನು ಮಾತನಾಡದೆ ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಸಹಕಾರ, ನಿಮ್ಮ ಪ್ರಾರ್ಥನೆ ಹಾರೈಕೆ ನನ್ನ ಮೇಲೆ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಒಂದಷ್ಟು ಚ್ಯುತಿ ಬರದ ರೀತಿಯಲ್ಲಿ ಕೆಲಸ ಮಾಡುವಂತೆ ಆ ಭಗವಂತ ನನಗೆ ಶಕ್ತಿ ಕೊಡ್ಲಿ, ಆ ಪುತ್ತೂರಿನ ಮಹಾಲಿಂಗೇಶ್ವರ ನನಗೆ ಆಶೀರ್ವಾದ ಮಾಡ್ಲಿ ಅಂತ ನಿರಂತರವಾಗಿ ಪ್ರಾರ್ಥನೆ ಮಾಡ್ತಾ, ನಿಮ್ಮ ಪ್ರೀತಿ ವಿಶ್ವಾಸದ ಆಧಾರದಲ್ಲಿ ಸಂಘಟನೆಯನ್ನು ಮತ್ತು ಈ ಜಿಲ್ಲೆಯ ಅಭಿವೃದ್ಧಿಯನ್ನ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ, ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನ ಯಾಚಿಸ್ತಾ, ನಿಮ್ಮೆಲ್ಲ ಸ ನಿಮ್ಮೆಲ್ಲರ ಸಹಕಾರವನ್ನ ಯಾಚಿಸ್ತಾ, ಆ ಯುಗ ಪುರುಷ ನರೇಂದ್ರ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮಾಡುವ ನಮ್ಮೆಲ್ಲರ ಸಂಕಲ್ಪ ಏನಿದೆಯಾ, ನನ್ನ ನಿಮ್ಮ ನಿಮ್ಮೆಲ್ಲರ ಜನರ ಸಂಕಲ್ಪ ಏನಿದೆಯಾ, ಆ ಸಂಕಲ್ಪಕ್ಕೆ ಭಗವಂತ ಶಕ್ತಿ ತುಂಬಲಿ. ಯಾಕೆಂದ್ರೆ ಹಿಂದೂ ಸಮಾಜದ ಒಂದು ನಂಬಿಕೆ ಏನಂದ್ರೆ ಒಟ್ಟಾಗಿ ಒಂದಾಗಿ ಸಂಕಲ್ಪ ಮಾಡಿದ್ರೆ ಆ ಭಗವಂತನ ಆಶೀರ್ವಾದ ಅದಕ್ಕೆ ಖಂಡಿತವಾಗಿ ಇರ್ತದೆ ಅನ್ನುವಂಥ ನಂಬಿಕೆಯ ಜನರು ನಾವು. ಹಾಗಾಗಿ ಒಂದಾಗಿ ಒಟ್ಟಾಗಿ ಸಂಕಲ್ಪ ಮಾಡೋಣ, ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಯನ್ನ ಈ ರಾಷ್ಟ್ರದ ಪ್ರಧಾನಮಂತ್ರಿ ಮಾಡೋಣ. ಆ ವಿಕಸಿತ ಭಾರತದ ಸಂಕಲ್ಪ ಏನಿದೆ ಪ್ರಧಾನಮಂತ್ರಿ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ವಿಕಸಿತ ಆಗ್ಬೇಕು, ಇಡೀ ವಿಶ್ವಕ್ಕೆ ದಾರಿದೀಪ ಆಗ್ಬೇಕು, ಇಡೀ ವಿಶ್ವಕ್ಕೆ ಮಾರ್ಗದರ್ಶಿ ಆಗ್ಬೇಕು ಅನ್ನುವಂಥ ವಿಕಸಿತ ಭಾರತದ ಸಂಕಲ್ಪ ಏನಿದೆಯಾ, ಆ ವಿಕಸಿತ ಭಾರತಕ್ಕೆ ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನ ಒಟ್ಟಾಗಿ ಒಂದಾಗಿ ನಿರ್ಮಾಣ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೇನೆ, ಆ ಭಗವಂತನ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಕಾರ್ಯಕ್ರಮದ
ಬೋಲೋ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಜೈ, ಜೈ, ಜೈ ಶ್ರೀರಾಮ್.